ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲೂಕಿನ ಮಾನ್ಗಲ್ ಗ್ರಾಮದಲ್ಲಿ ಬಹಳ ಹಿಂದಿನ ಚೋಳರ ಕಾಲದ ಶಂಕರೇಶ್ವರ ಗುಹಾಂತರ ದೇವಾಲಯವಿದೆ. ಈ ದೇವಾಲಯವು ಬೆಟ್ಟಗಳ ತಪ್ಪಲಿನಲ್ಲಿದೆ. ಇದರ ಬಗ್ಗೆ ಮಾಹಿತಿಯನ್ನ ಹಿರಿಯ ಪತ್ರಕರ್ತ ದೊಡ್ಡಬಾಣಗೆರೆ ಮಾರಣ್ಣರವರು ಮಾಧ್ಯಮದೊಂದಿಗೆ ಹಂಚಿಕೊಂಡಿದ್ದಾರೆ.
ನಮಸ್ಕಾರ. ನಾವೀಗ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಕೆಂಪೇಗೌಡರ ಮಾಗಡಿ ಸೀಮೆಯ ಮಾನ್ಗಲ್ ಗ್ರಾಮದ ಬೆಟ್ಟದ ಗುಹಾಂತರ ಶಂಕರಲಿಂಗೇಶ್ವರ ದೇವಸ್ಥಾನದ ಮುಂದಿದ್ದೇವೆ. ಈ ಗ್ರಾಮ ಪುರಾತನ ಕಾಲದಿಂದಲೂ ಕೂಡ ತನ್ನ ಭವ್ಯ ಚಾರಿತ್ರಿಕ, ಸಾಹಿತ್ಯ, ಧಾರ್ಮಿಕ, ಜನಪದೀಯ ಅಂಶಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ರೈತಾಪಿ ವರ್ಗದವರು ಮತ್ತು ಸರ್ವ ಸಮುದಾಯಗಳನ್ನು ಒಳಗೊಂಡಿರ್ತಕ್ಕಂಥ ಗ್ರಾಮ. ಮುಂದೆ ಇಲ್ಲಿ ಎತ್ತಿನ ಮನೆ ಗುಲಗಂಜಿ ಗುಡ್ಡದ ಜಲಾಶಯದ ಉತ್ತರ ದಿಕ್ಕಿನಲ್ಲಿದೆ. ಈ ವಿಶೇಷ ಅಂದ್ರೆ ನಾವು ನಾವು ನೋಡ್ತಾ ಇದ್ದೀವಲ್ಲ ಈಗ, ಇದು ಶಂಕರಲಿಂಗೇಶ್ವರ ದೇವಸ್ಥಾನ ಅಂತೇಳಿ. ಈ ಶಂಕರಲಿಂಗೇಶ್ವರ ದೇವಸ್ಥಾನವನ್ನು ಮಾಮೂ ಮೊದಲು ಚೋಳರ ಕಾಲದಲ್ಲಿ ನಿರ್ಮಾಣ ಆಯಿತು ಅಂತಾರೆ ಸ್ಥಳೀಯರು ಕೆಲವರು. ದಾಖಲೆ ಇರೋ ಪ್ರಕಾರ ಹೊಯ್ಸಳರ ಕಾಲದ ಮೂರನೇ ವೀರಬಲ್ಲಾಳ ಇದನ್ನು ಜೀರ್ಣೋದ್ಧಾರ ಮಾಡಿಸ್ತಾ ಭಕ್ತಾದಿಗಳಿಗೆ ಧೂಪ ದೀಪಕ್ಕೆಲ್ಲ ಜಮೀನನ್ನು ದಾನ ಮಾಡ್ದ ಅಂತೇಳಿ ಇದೇ ಗ್ರಾಮದಲ್ಲಿರ್ತಕ್ಕಂಥ ಶಾಸನ ಹೇಳುತ್ತೆ. ಶಂಕರಲಿಂಗೇಶ್ವರ ದೇವಸ್ಥಾನದ ಒಳಗಡೆ ನಾವು ಹೋಗ್ತಾ ಇದ್ದೀವಿ. ದೊಡ್ಡ ಬಂಡೆಗಳಿದೆ. ಬಂಡೆ ಕೆಳಗಿರ್ತಕ್ಕಂಥ ಗುಹಾಂತರ ದೇಗುಲ ಇದು. ಈಶ್ವರ ಅಥವಾ ಶಂಕರಲಿಂಗೇಶ್ವರ ದೇವಸ್ಥಾನದ ಉತ್ತರ ದಿಕ್ಕಿನಲ್ಲಿ ಬೃಹತ್ ಶಿಲಾವಲ್ಕಲಗಳಿದೆ. ಇದು ಹಳೆಯ ಶಿಲಾಯುಗದ ಕಾಲದಿಂದಲೂ ಕೂಡ ಇರ್ತಕ್ಕಂಥ ಪರ್ವತ ಶ್ರೇಣಿಯನ್ನು ನಾವು ಕಾಣ್ತೇವೆ. ಈ ಪರ್ವತ ಶ್ರೇಣಿ ದಕ್ಷಿಣದಲ್ಲಿರ್ತಕ್ಕಂಥ ನೀಲಗಿರಿ ಪರ್ವತದಿಂದ ಉದಕಮಂಡಲ ಅಲ್ಲಿ ಅಲ್ಲಿಂದ ಆರಂಭವಾಗಿರ್ತಕ್ಕಂಥ ಪರ್ವತ ಶ್ರೇಣಿ ಹೀಗೇ ಮಾಗಡಿಯ ಮುಖಾಂತರ ದೇವರಾಯನ ದುರ್ಗ, ಉತ್ತರಿದುರ್ಗ, ಹುಲಿಯೂರು ದುರ್ಗ ಹೀಗೆ ಮುಂದುವರೆದುಕೊಂಡು ಮಧ್ಯಪ್ರದೇಶದ ಸಹ್ಯಾದ್ರಿಗೆ ಶ್ರೇಣಿಗೆ ಸಂಪರ್ಕವನ್ನು ಕಲ್ಪಿಸ್ತಕ್ಕಂಥ ಶಿಲಾವಲ್ಕಲಗಳ ಪರ್ವತ ಶ್ರೇಣಿ ಸರಣಿ ಇದೊಂದು. ಮತ್ತು ಈ ದೇವಸ್ಥಾನದ ಎದುರುಗಡೆನೆ ಅವತ್ತಿನ ಕಾಲದಲ್ಲೇ ನಿರ್ಮಾಣ ಆಗಿರ್ತಕ್ಕಂಥ ದೊಣೆ ಇದೆ. ಈ ದೇಗುಲಕ್ಕೆ ಬಳಸ್ತಾ ಇದ್ದಂಥ ದೊಣೆಯನ್ನು ನಾವಿಲ್ಲಿ ಕಾಣ್ತೀವಿ. ಈ ಕಡೆ ಪೂರ್ವದಲ್ಲಿದ್ದಂಥ ಪೂರ್ವಿಕರೆಲ್ಲರೂ ಕೂಡ ನೋಡಿ, ಅವತ್ತಿನ ಕಾಲದಲ್ಲಿದ್ದಂಥ ದೊಣೆ ಇದು. ಮಳೆಯ ನೀರನ್ನು ಸಂಗ್ರಹ ಮಾಡ್ಕೊಳ್ತಾ ಇದ್ರು. ದೇವಸ್ಥಾನಕ್ಕೆ ಬಳಸ್ಕೊಳ್ಳೋದ್ರ ಜೊತೆಗೆ ಜೀವಿ ಜಂತುಗಳಿಗೂ ಕೂಡ ಈ ನೀರು ಬಳಕೆ ಆಗ್ತಾ ಇತ್ತು. ನಾವು ಎದುರುಗಡೆ ಕಾಣ್ತಕ್ಕಂಥ ಎಲ್ಲ ಗಿರಿಶಿಖರಗಳು ಕೂಡ ಮಾಗಡಿ ತಾಲೂಕಿನ ಮಾಗಡಿ ಸೀಮೆಯಲ್ಲಿರ್ತಕ್ಕಂಥ ಪರ್ವತ ಶ್ರೇಣಿಗಳು. ಎತ್ತಿನ ಮನೆ ಗುದ್ ಗುಲ್ಗಂಜಿ ಗುಡ್ಡ ಇದೆ, ಜೊತೆಗೆ ಕುಂತಿಕಲ್ ಬೆಟ್ಟ ಇದೆ, ಸಿದ್ದೇದೇವ್ರ ಬೆಟ್ಟ ಇದೆ, ಸಾವಂದುರ್ಗ ಬೆಟ್ಟದ ಸರಣಿಯನ್ನು ನಾವು ಕಾಣ್ತೇವೆ. ಮಾಗಡಿ ಅಂದರೆ ಬೋಗುಣಿ ಅಂತಾರೆ. ಸುತ್ತಲೂ ಗಿರಿಕಂದರಗಳಿಂದ, ಬೆಟ್ಟಗುಡ್ಡಗಳಿಂದ, ಕಣಿವೆ ಕಂದರಗಳಿಂದ ಕೂಡಿರ್ತಕ್ಕಂಥ ಬಂಗಾರದ ಬೋಗುಣಿ ಆಕಾರದಲ್ಲಿರ್ತಕ್ಕಂಥ ಮಾಗಡಿ ಕೆಂಪೇಗೌಡರ ವಂಶಜರೆಲ್ಲರೂ ಕೂಡ ಸಕಲ ಸಮುದಾಯಗಳನ್ನು ತನ್ನ ಕರುಳುಬಳ್ಳಿಯಂತೆ ನೋಡಿಕೊಂಡು ಅಭಿವೃದ್ಧಿಪಡಿಸಿದರು. ಅಲ್ಲಿ ಮುಂದೆ ಕಾಣ್ತಕ್ಕಂಥದ್ದು ಎತ್ತಿನ ಮನೆ ಗುಲಗಂಜಿ ಗುಡ್ಡದ ಜಲಾಶಯ. ಈ ಊರಿನ ಸ್ವಲ್ಪ ಮುಂದೆ ಹೋದರೆ ಅದು ಜಲಾಶಯ ಇದೆ, ಏಳಿಗೆಹಳ್ಳಿ ಪಕ್ಕದಲ್ಲಿ. ನಮಗೆ ಎದುರು ಭಾಗದಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು ನಂದಿ ಆಕಾರದಲ್ಲಿ ಎತ್ತಿನ ರೀತಿ ಕಾಣ್ತಾ ಇದೆ, ಕೊಂಬು ಭುಜ. ಆದ್ದರಿಂದ ಅದನ್ನ ಎತ್ತಿನ ಮನೆ ಗುಲಗಂಜಿ ಗುಡ್ಡ ಅಂತ ಕರೀತಾರೆ, ವೈಜಿ ಗುಡ್ಡ ಅಂತ ಕರೀತಾರೆ. ಅದರ ತಪ್ಪಲಲ್ಲಿ ಒಂದು ಕಿರು ಜಲಾಶಯವನ್ನು ನಿರ್ಮಾಣ ಮಾಡಿದ್ದಾರೆ. ಪರ್ವತಗಳು ಒಂದೊಂದು ದಿಕ್ಕಿನಿಂದ ಒಂದೊಂದು ಆಕಾರವನ್ನು ಪ್ರತಿನಿಧಿಸ್ತದೆ ನಮಗೆ ನೋಡೋದಕ್ಕೆ. ಅದು ದೃಷ್ಟಿಯಂತೆ ಸೃಷ್ಟಿ ಅಂತ ನಾವು ಯಾವ ರೀತಿ ಕಲ್ಪನೆ ಮಾಡ್ಕೊಳ್ತೀವೋ ಆ ರೀತಿ ಇದೆ. ಎತ್ತಿ ವೈಜಿ ಗುಡ್ಡ ಜಲಾಶಯದ ಬೆಟ್ಟ ಗುಡ್ಡಗಳ ನಡುವೆ ಇರತಕ್ಕಂಥ ಜಲಾಶಯವನ್ನು ಕಾಣ್ತೇವೆ. ಅದು ಎತ್ತಿನ ಮನೆ ಗುಲಗಂಜಿ ಗುಡ್ಡದ ಪರ್ವತ ಶ್ರೇಣಿ. ಮಾಗಡಿಯಿಂದ ದಕ್ಷಿಣ ದಿಕ್ಕಿನಲ್ಲಿ ಎಂಟು ಕಿಲೋಮೀಟರ್ ದೂರ ಬಂದರೆ ಮಾನ್ಗಲ್ ಗ್ರಾಮ ಇದೆ. ಈ ಮಾನ್ಗಲ್ ಗ್ರಾಮದಿಂದ ಉತ್ತರ ದಿಕ್ಕಿನಲ್ಲಿ ಗುಹಾಂತರ ದೇಗುಲ, ಬೃಹತ್ ಬಂಡೆಗಳ ಕೆಳಗಡೆ ಗುಹಾಂತರ ದೇಗುಲ ಶಂಕರಲಿಂಗೇಶ್ವರ ದೇವಸ್ಥಾನ ಇದೆ. ಶಂಕರಲಿಂಗೇಶ್ವರ ದೇವಸ್ಥಾನ ದಕ್ಷಿಣಾಭಿಮುಖವಾಗಿದೆ. ನಾವೀಗ ದೇವ ದೇವಸ್ಥಾನದ ಮುಂದಿರ್ತಕ್ಕಂಥ ದೀಪಸ್ತಂಭದ ಎದುರುಗಡೆ ನಿಂತಿದ್ದೇವೆ. ದೇವ ನೋಡಿ, ಬೆಳಕು ಅನ್ನೋದಿದೆಯಲ್ಲ, ಇದು ಜ್ಞಾನ ಅಂತ ಕರೀತಾರೆ. ಕತ್ತಲೆಯನ್ನು ಕಳೆದು ಬೆಳಕನ್ನು ನೀಡ್ತಕ್ಕಂಥದ್ದು. ಅಸಂಖ್ಯಾತ ಸಮುದಾಯದ ಅನುಭವಿಗಳೆಲ್ಲರೂ ಕೂಡ ಬೆಳಕನ್ನು ಜ್ಯೋತಿ ಸ್ವರೂಪಿ, ಪರಂಜ್ಯೋತಿ. ಅದು ದೀಪ ಅರಮನೆಯಲ್ಲಿ ಹತ್ತಿರೂ ಬೆಳಕು ನೀಡ್ತದೆ, ಸೆರಮನೇಲಿ ಹತ್ತಿರೂ ಬೆಳಕನ್ನೇ ನೀಡೋದು, ಗುರುಮನೇಲಿ ಹತ್ತಿರೂ ಬೆಳಕನ್ನೇ ನೀಡೋದು, ಬೇಡ ತಿಪ್ಪೆ ಮೇಲೆ ಹಚ್ಚಿದ್ರು ಕೂಡ ಅದು ಬೆಳಕನ್ನು ನೀಡ್ತದೆ. ಪರಂಜ್ಯೋತಿ, ಪರಂಜ್ಯೋತಿ ಅಂತಿರ್ತಕ್ಕಂಥ ದೀಪಸ್ತಂಭ ಇದು. ಕಾರ್ತಿಕ ಮಾಸದ ಕೊನೆಯಲ್ಲಿ ನಾವಿದ್ದೇವೆ. ಇಲ್ಲಿ ವಾರ್ಷಿಕವಾಗಿ ಪೂಜಾ ಉತ್ಸವಾದಿಗಳು ನಡೀತದೆ. ದಕ್ಷಿಣಾಭಿಮುಖವಾಗಿರ್ತಕ್ಕಂಥ ದೇವಸ್ಥಾನದ ಒಳಗೆ ನಾವು ಪ್ರವೇಶ ಮಾಡ್ತಾ ಇದ್ದೀವಿ. ಬನ್ನಿ ಒಳಗಡೆ ಹೋಗೋಣ. ಆಗಿರ್ತಕ್ಕಂಥ ಶಂಕ್ ಮಾನ್ಗಲ್ ಶಂಕರಲಿಂಗೇಶ್ವರ ದೇವಸ್ಥಾನದ ಪ್ರವೇಶ ದ್ವಾರದಲ್ಲಿದ್ದೇವೆ. ಪ್ರವೇಶ ದ್ವಾರದಿಂದ ಒಳಗಡೆ ಹೋಗೋಣ ಬನ್ನಿ. ಈ ದೇಗುಲವನ್ನು ನಿರ್ಮಾಣ ಮಾಡಿದಂಥ ಅರಸನ ಒಂದು ಪುತ್ಥಳಿ ಬಲಭಾಗದಲ್ಲಿರ್ತಕ್ಕಂಥ ಕಂಬದಲ್ಲಿದೆ. ಇವನು ಕುಲೋತ್ತುಂಗನ ಮಗ ರಾಜೇಂದ್ರ ಅಂತೇಳಿ ಚಾರಿತ್ರಿಕ ದಾಖಲೆಗಳಿದೆ. ಶಿವನ ಭಕ್ತರಾದಂಥ ಚೋಳರು ಈ ಪ್ರಾಂತ್ಯವನ್ನು, ಚೋಳಮಂಡಲವನ್ನು ಆಡ್ತಾ ಇರ್ತಕ್ಕಂಥ ಸನ್ನಿವೇಶದಲ್ಲಿ ಈ ಒಂದು ಗುಹಾಲಯವನ್ನು, ಶಿವಾಲಯವನ್ನು, ಗುಹಾಂತರ ದೇಗುಲವನ್ನು ನಿರ್ಮಿಸಿದರು. ಪ್ರಾಂಗಣದಲ್ಲಿ ಎಲ್ಲ ಕಂಬಗಳಲ್ಲೂ ಚಿತ್ರಗಳಿರುತ್ತೆ, ಕೆತ್ತನೆ ಉಬ್ಬು ಚಿತ್ರಗಳು. ಆದರೆ ನಾವು ದೇವರ ಒಂದು ಹೆಸರಿನಲ್ಲಿ ಸುಣ್ಣ ಬಣ್ಣ ಬಳಿದಿರೋದ್ರಿಂದ ಇದರಲ್ಲಿರ್ತಕ್ಕಂಥ ಉಬ್ಬು ಚಿತ್ರಗಳು, ನಾಗಬಂಧ, ಇದು ನಾಗಬಂಧ ಚಿತ್ರವನ್ನು ಒಂದು ಕಂಬದಲ್ಲಿ ನೋಡ್ತೇವೆ. ಇಲ್ಲೂ ಕೂಡ ಇದೆ, ಅದು ಹಂಸ ಪಕ್ಷಿ ಇದೆ. ಬನ್ನಿ ಒಳಗೆ ನೋಡಿ, ನಾವು ಎರಡನೇ ದ್ವಾರವನ್ನು ಪ್ರವೇಶ ಮಾಡ್ತಾ ಇದ್ದೀವಿ. ಇಲ್ಲಿ ಒಳಗಡೆ ಬಂದ ತಕ್ಷಣ ತಂಪನೆಯ ಹವೆ ಇದೆ ನೋಡಿ. ಎಷ್ಟೊಂದು ಪೂರ್ವಜರು ಈ ಬೃಹತ್ ಬಂಡೆಯನ್ನ ತೆಗೆದು ಇದರ ಕೆಳಗಡೆ ಜೋಡಿ ನಂದಿಗಳಿವೆ ನೋಡಿ. ಶಿವನ ಮುಂದೆ ಜೋಡಿ ನಂದಿಗಳು. ಇದೊಂದು ಗುಹಾಂತರ ದೇಗುಲ, ಪುರಾಣ ಪ್ರಸಿದ್ಧವಾದಂಥ ಗುಹಾಂತರ ದೇಗುಲ. ಬಗ್ಗಿ ಬರಬೇಕಾಗ್ತದೆ ನೋಡಿ. ಇಲ್ಲೇ ಇದ್ದಂಥ ಶಿವನ ಪರಶಿವನ ಮೂರ್ತಿಯನ್ನ ನಯನ ಮನೋಹರವಾಗಿ ಕೆತ್ತಿದ್ದಾರೆ. ಪಾಣಿ ಪೀಠದ ಮೇಲೆ ದಕ್ಷಿಣಾಭಿಮುಖವಾಗಿ ವಿರಾಜಮಾನವಾಗಿ ಶಂಕರಲಿಂಗೇಶ್ವರರು ಸಹಸ್ರಾರು ವರ್ಷಗಳಿಂದಲೂ ಕೂಡ ಭಕ್ತ ಜನರಿಗೆ ದರ್ಶನವನ್ನು ಕೊಟ್ಟು ಅಭಯ ಹಸ್ತವನ್ನು ನೀಡ್ತಾ ಇದ್ದಾರೆ. ಇದು ನೈಜತೆಯಿಂದ ಕೂಡಿರ್ತಕ್ಕಂಥ ಶಿವಲಿಂಗ ಇದೆ. ನಮಸ್ಕಾರ ಮಾದೇವಣ್ಣ.
ಹಾಂ, ಹೇಳಿ ಸರ್.
ನಾವು ಮಾನ್ಗಲ್ ಶಂಕರಲಿಂಗೇಶ್ವರ ಗುಹಾಂತರ ದೇಗುಲದ ಗರ್ಭಗೃಹದಲ್ಲಿ ಇದ್ದೇವೆ. ಈ ದೇವಸ್ಥಾನದ ಬಗ್ಗೆ ನಿಮಗೆ ಗೊತ್ತಿರ್ತಕ್ಕಂಥ ಮಾಹಿತಿಯನ್ನು ಹಂಚಿಕೊಳ್ಳಿ.
ನಾವು ಒಂದು ನಮ್ಮ ತಾತಿಯವ್ರ ಕಾಲದಿಂದ ನಾವು ಮಾಡ್ಕೊಂಡು ಬರ್ತಾ ಇದೀವಿ ಸರ್. ನಮ್ಮ ಮಾವರು ಮಾಡಿದ್ರು, ನಾವು ಮಾಡ್ತಾ ಇದ್ದೀವಿ. ಈಗ ನಮ್ಮ ತಾತವ್ರು ಮಾಡಿದರು.
ನಿಮ್ಮ ತಾತರ ಹೆಸರೇನು?
ಮೂರ್ತಿ ಗುರುಸಿದ್ದಪ್ಪನವರು ನಮ್ಮ ಮಾವರವರು ನಮಗೆ ಹೆಣ್ಣು ಕೊಟ್ಟರು.
ನಿಮ್ಮ ತಂದೆಯರ ಹೆಸರು? ಓ ಹಾಂ ಹಾಂ ಆಯಿತು.
ಅವರು ಅವರ ಹೆಸರು ಶಿವಣ್ಣವರು ಅಂತ.
ಗುರುಸಿದ್ದಪ್ಪ ಶಿವಣ್ಣವರು. ಆಮೇಲೆ ನೀವು ಪೂಜೆ ಮಾಡ್ತಾ ಇದ್ದೀರಿ.
ಹ್ಞೂ, ನಾವು ಮಾದೇವಯ್ಯ ಅಂತ. ನಾವು ಅವ್ರಿಗೆ ಗಂಡು ಮಕ್ಳು ಇರಲಿಲ್ಲ.
ಮಹಾದೇವಯ್ಯನವರು. ಹ್ಞೂ
ಆದ್ದರಿಂದ ಏನು ಮಾಡೋರು ಅಂತಂದರೆ ಅವರು ತಂದಿಲ್ಲಿ ದತ್ತು ಮಡಿಕೊಂಡು ನಮಗೆ ಪೂಜೆ ವಹಿಸವ್ರೆ, ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಅತ್ತೆಯರು ಅವ್ರಿನ್ನ,
ಹ್ಞೂ ಅವ್ರ ಹೆಸರೇನು?
ಅವ್ರ ಹೆಸರು ಪಾರ್ವತಮ್ಮನವರು.
ಪಾರ್ವತಮ್ಮನವರು. ಆಮೇಲೆ ವರ್ಷದಲ್ಲಿ ಯಾವ್ಯಾವತ್ತು ವಿಶೇಷ ಪೂಜೆ ಉತ್ಸವಾದಿಗಳನ್ನು ಮಾಡ್ತೀರಿ?
ಹಾಂ ಸರ್, ಇಲ್ಲಿ ಶಿವರಾತ್ರಿಲಿ ಜೋರಾಗಿ ಮಾಡ್ತೀವಿ.
ಹ್ಞೂ ಹ್ಞೂ
ಆಮ್ಯಾಗ ಅಲ್ಲಿಂದ ತಿರ್ಗಾ ಮಧ್ಯಂತರದಲ್ಲಿ ಅಂದರೆ ಗೌರಿ ಹಬ್ಬ ಆದಮೇಲೆ ಮಾರ್ಲಮ್ಮಿ ಹಬ್ಬದಕ್ಕೆ ಮಧ್ಯೆ ಒಂದು ಸಲ ಜೋರಾಗಿ ಮಾಡ್ತೀವಿ.
ಹ್ಞೂ ಇಲ್ಲಿ ನೋಡ್ಕೊಂಡು ಹ್ಞೂ ಹ್ಞೂ
ಹಾಂ, ಮಾಡ್ತೀವಿ. ಅವಾಗೆಲ್ಲ ಪೂಜೆ ನಡೀತಲೇ ಇರ್ತದೆ.
ಆಮೇಲೆ ಈ ಜಾತ್ರೆ ಅಂಥದ್ದು ಏನಾದರೂ ಆಗುತ್ತಾ? ಶಿವರಾತ್ರಿ ಮಾಡ್ತೀರಿ, ಮಾರನವಮಿ ಮಾಡ್ತೀರಿ, ಶಿವರಾತ್ರಿ ಜೋರಾಗಿ ಮಾಡ್ತೀರಿ.
ಶಿವರಾತ್ರಿ. ಹಾಂ, ಶಿವರಾತ್ರಿ ಮಾಡ್ತೀವಿ ಅದನ್ನು.
ಆಮೇಲೆ ಈ ದೇವಸ್ಥಾನಕ್ಕೆ ಬರೋ ಭಕ್ತರು ಎಲ್ಲೆಲ್ಲಿಂದ ಬರ್ತಾರೆ?
ಬರ್ತಾರೆ, ಬೆಂಗಳೂರಿಂದ ಬರೋರು ಬರ್ತಾರೆ, ಈ ಕಡೆ ಮೈಸೂರು ಕಡೆಯಿಂದನೂ ಬರೋರು ಬರ್ತಾರೆ, ಈ ಕಡೆ ಮಂಡ್ಯದ ಕಡೆಯಿಂದ ಬರೋರು ಬರ್ತಾರೆ,
ಹ್ಞೂ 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 ಹಾಂ, ಮಂಡ್ಯ, ಮೈಸೂರು ಆ ಕಡೆ ಬೆಂಗಳೂರು ಕಡೆಯಿಂದ ಭಕ್ತಾದಿಗಳು ಬರ್ತಾರೆ.
ಈ ಕಡೆಯಿಂದ ಎಲ್ಲ ಬರ್ತಾರೆ ಬರ್ತಾರೆ.
ಆಮೇಲೆ ಇಲ್ಲಿ ನೀರಿನ ವ್ಯವಸ್ಥೆ ಇದೆಯಾ?
ನೀರಿನ ವ್ಯವಸ್ಥೆ ಇಲ್ಲ ಸರ್ ಇಲ್ಲಿ.
ಬೋರ್ ಹಾಕಿಲ್ಲ.
ಬೋರ್ ಹಾಕಿದ್ರು, ಬೋರು ಫೇಲಾಗಿ ಹೋಗ್ಬಿಡ್ತು ಹೋಗ್ಬಿಡ್ತು.
ಹಾಂ, ಫೇಲ್ ಆಗೋಯ್ತಾ? ಈಗ ನೀವು ನೀರೆಲ್ಲ ತರೋದು ಕಷ್ಟ ಆಗಲ್ಲ.
ಹ್ಞೂ, ಕಷ್ಟನೇ ಸರ್ ನಮ್ಗೆ.
ಆಮೇಲೆ ಮುಜರಾಯಿ ಇಲಾಖೆಯಿಂದ ಅಧಿಕಾರಿಗಳು ಯಾರೋ ಬಂದು ನೋಡ್ಕೊಂಡು ಹೋಗ್ತಿರ್ತಾರ?
ಹಾಂ, ಬರ್ತಾ ಇರ್ತಾರೆ ಸರ್, ಇವರು ಸೆಕ್ರೆಟ್ರಿ ಅವ್ರು ಬರ್ತಾರೆ, ಕೇಳ್ತಾರೆ ಅವರೆಲ್ಲ.
ಹಾಂ ಹಾಂ
ಸರಿ, ಇಲ್ಲಿ ಎರಡು ನಂದಿ ಇದೆಯಲ್ಲ, ಆ ಎರಡು ನಂದಿ ಏನಕ್ಕೆ?
ಹಾಂ ಸರ್, ಹಿಂದಿಂದ ಅದು ಇರೋದು ಅದು.
ಅದ್ರ ಬಗ್ಗೆ ನಮ್ಮ ಮಾಹಿತಿ ಗೊತ್ತಾ ನಿಮಗೆ?
ಇಲ್ಲ ಸರ್, ನಮ್ಗೆ ಅವೆಲ್ಲ ಏನು ಗೊತ್ತಿಲ್ಲ.
ಹ್ಞೂ
ಯಾಕೆ ನಾವು ಇರೋದು ಹೇಳ್ಬೇಕಲ್ವ್ರ ನಿಮಗೆ.
ಹಾಂ, ಏಳು ಮಂದಿ. ಹಾಂ
ಹ್ಞೂ, ಈಗ ಏನಿದೆಯೋ ಇಷ್ಟದೆ ನಮಗೆ.
ಹ್ಞೂ ಇದ್ರ ಬಗ್ಗೆ ಸಂಬಂಧಪಟ್ಟ ದಾಖಲೆಗಳೇನಾದರೂ ಇದೆಯಾ ನಿಮ್ಮಲ್ಲಿ? ಪೂಜಾರ ಮನೆ ಏನಿಲ್ಲ.
ಇಲ್ಲ ಸರ್, ನಮ್ಮ ಹತ್ರ ಏನಿಲ್ಲ ಏನಿಲ್ಲ ಅವೆಲ್ಲ ನಾವು ಇಲ್ಲಿದ್ದ ಯಾಕೆ ನಾವು ಸುಮ್ಮನೆ ನಿಮ್ಮ ಹತ್ರ ಹೇಳ್ಕೊಳ್ಳೋದು.
ನಿಮ್ಮ ಬಾಲ್ಯದಿಂದ ಇದೇ ರೀತಿ ಇದೆ ಹೀಗೆ?
ಹಾಂ, ಇದೆ. ಹಾಂ, ನಾವು ಪೂಜೆ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ, ನಿಮ್ಮ ವಂಶ ಪಾರಂಪರ್ಯ ಪೂಜೆ ನಡೆಸ್ಕೊಂಡು ಹೋಗ್ತಾ ಇದ್ದೀರಿ.
ಹಾಂ, ಪೂಜೆ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ
ಹಬ್ಬ ಹರಿದಿನಗಳು ನಡೆಸ್ತೀರಿ, ವಿಶೇಷ ದಿನಗಳ ಶಿವರಾತ್ರಿನಲ್ಲಿ ಜೋರಾಗಿ ನಡೀತದೆ.
ಹಾಂ, ನಡೆಸ್ತೀವಿ. ಹ್ಞೂ, ಹಾಂ, ಶಿವರಾತ್ರಿಲಿ, ಆಮೇಲೆ ಕಾರ್ತಿಕದಲ್ಲಿ ದೀಪ ಹಚ್ತೀವಿ,
ಸೊ ಭಕ್ತಾದಿ
ಹಾಂ,
ದೀಪೋತ್ಸವ ಮಾಡ್ತೀರಿ ಕಾರ್ತಿಕ ಮಾಸದಲ್ಲಿ.
ಮಾಡ್ತೀವಿ ಮಾಡ್ತೀವಿ.
ಹಾಂ
ಮಾಮೂಲಿ ಅಂತಂದರೆ ಪ್ರತಿ ಸೋಮವಾರ ಸೋಮವಾರ ಪೂಜೆ ಮಾಡ್ತೀರಾ ಅಥವಾ ಬೇರೆ ಬೇರೆ ದಿನನೂ ಮಾಡ್ತೀರಾ?
ಹಾಂ, ಸೋಮ ಸೋಮವಾರ. ಹಾಂ, ಇಲ್ಲ ಇಲ್ಲ, ಸೋಮ ಸೋಮವಾರ ಪೂಜೆ ಸರ್. ಹಿಂದೆ ಏನು ನಡೆದಿತ್ತೋ ಅದೇ ರೀತಿ ಮಾಡ್ತಾಯಿದ್ವಿ.
ಹಾಂ. ಹ್ಞೂ
ಅದೇ ನಾವು ಈ ದಿವಸ ಏನಿಲ್ಲಿ ನಡೀತಿರ್ಲಿಲ್ಲ, ಸೋಮ ಸೋಮವಾರ ಮಾತ್ರ ಒಂದು ವಾರದ ದಿನ ಮಾಡಬೇಕು.
ಹ್ಞೂ ಹಾಂ
ಊರಿಂದಲೇ ನೀರು ತರಬೇಕು ನಾವು.
ಹ್ಞೂ
ಇಲ್ಲ ಅಂದರೆ ಕೆಳಗಡೆ ದೇವಸ್ಥಾನ ಆಯ್ತು ನೋಡಿ, ಇಲ್ಲಿ ಶನಿದೇವ್ರ ದೇವಸ್ಥಾನ, ಅಲ್ಲಿಂದ ಹೊತ್ಕೊಂಬಂದು ಇಲ್ಲಿ ದೇವಸ್ಥಾನ ಎಲ್ಲ ತೊಳಿಬೇಕು.
ಹ್ಞೂ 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 ಹ್ಞೂ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.